Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, simha rashi august 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸಿಂಹ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 9 ಆಗಸ್ಟ್ 2024 ನಾಗರ ಪಂಚಮಿ, 16 ಆಗಸ್ಟ್ 2024 ವರಮಹಾಲಕ್ಷ್ಮಿ ಹಬ್ಬ, 21 ಆಗಸ್ಟ್ 2024 ಶ್ರೀ ರಾಘವೇಂದ್ರ ಸ್ವಾಮಿಗಳ ಆರಾಧನೆ, 26/8/2024 ಶ್ರೀ ಕೃಷ್ಣ ಜಯಂತಿ ಇದೆ. ಎಲ್ಲರಿಗೂ ಕೂಡ ವಿಶೇಷವಾದಂತಹ ದಿನಗಳನ್ನ ತಿಳಿಸಿದ್ದೀನಿ. ಹಾಗಾದ್ರೆ ಸಿಂಹರಾಶಿಯವರಿಗೆ ಗ್ರಹಗಳು ಯಾವ ರೀತಿ ಮತ್ತೆ ನಕ್ಷತ್ರಗಳು ಯಾವ ರೀತಿ ಫಲವನ್ನ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ ಜೊತೆಗೆ ಡಿಸ್ಕಸ್ ಮಾಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ. ನಿಮ್ಮ ಜನ್ಮ ನಕ್ಷತ್ರ ಮಖಾ ನಕ್ಷತ್ರ, ಪುಬ್ಬ ಅಂತೀವಿ ಅಥವಾ ಪೂರ್ವ ಪಾಲ್ಗುಣಿ ನಕ್ಷತ್ರ, ಆಮೇಲೆ ಉತ್ತರ ಪಾಲ್ಗುಣಿ ಉತ್ತರ ನಕ್ಷತ್ರ ಒಂದನೇ ಪಾದ ಆಗಿದ್ರೆ ನೀವೆಲ್ಲ ಸಿಂಹರಾಶಿ ಜಾತಕರು ಸಂಪೂರ್ಣವಾಗಿ ವಿಡಿಯೋವನ್ನ ನೋಡಿ. ಈ ತಿಂಗಳಲ್ಲಿ 26 ಆಗಸ್ಟ್ 2024 ಮಂಗಳ ಗ್ರಹ ದಶಮ ಸ್ಥಾನದಿಂದ ಲಾಭ ಸ್ಥಾನಕ್ಕೆ ಸಂಚಾರ ಆಗ್ಬಿಡ್ತಾನೆ. ಮಂಗಳ ಗ್ರಹ ನೋಡಿ, ನಿಮ್ಗೆ ಈ ತಿಂಗಳು ರಾಜಯೋಗ, ಯಾಕೆಂದ್ರೆ ತ್ರಿಗ್ರಹ ಯೋಗ ಉಂಟಾಗ್ತಾ ಇದೆ ಸಿಂಹರಾಶಿಯವರಿಗೆ. ಅಂದ್ರೆ 3 ಗ್ರಹಗಳು ಗೋಚಾರದಲ್ಲಿ ಶುಭ ಫಲ ಕೊಡೋದ್ರಿಂದ ರಾಜಯೋಗ ಅಂತ ಹೇಳ್ತಾ ಇದ್ದೀನಿ. ಅಂದ್ರೆ ಕುಜ ಈಗ ದಶಮ ಸ್ಥಾನದಿಂದ ಲಾಭ ಸ್ಥಾನಕ್ಕೆ ಸಂಚಾರ ಆದಾಗ ಅತ್ಯಂತ ಶುಭ ಫಲವನ್ನ ಕೊಡ್ತಾನೆ. ನಿಮಗೆ ಮಂಗಳ ಗ್ರಹ ಅಂದ್ರೆ ಚತುರ್ಥಾಧಿಪತಿ ಸಿಂಹರಾಶಿಯವರಿಗೆ ಮತ್ತು ಭಾಗ್ಯಾಧಿಪತಿ, ಅಂದ್ರೆ ಮನೆಯಿಂದ ಲಾಭ, ಗೃಹ ಸೌಖ್ಯ, ತಾಯಿ ಇದ್ರೆ ತಾಯಿಯಿಂದ ನಿಮಗೆ ಪ್ರಾಫಿಟ್ ಬೆನಿಫಿಟ್ ಆಗುವಂಥದ್ದು. ಮತ್ತೆ ನೀವು ದೈವ ಚಿಂತನೆಗಳು, ದೈವ ಭಕ್ತಿ ಮಾಡ್ತಾ ಇದ್ರೆ ಅದರಿಂದ ಲಾಭ, ದೈವ ಚಿಂತನೆಗಳಿಂದ ಲಾಭ, ದೇವರ ಆಶೀರ್ವಾದ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಹೀಗೆ ಕುಜ ಅನೇಕ ಶುಭ ಫಲಗಳನ್ನ ಏಕಾದಶಕ್ಕೆ ಬಂದಾಗ ಪ್ರಬಲವಾದ ಆರೋಗ್ಯ, ಯಾಕಂದ್ರೆ ಎಲ್ಲರಿಗೂ ಗೊತ್ತಾಗಿದೆ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತೀವಿ. ಹೇಗೆ ದುಡ್ಡು ಸಂಪಾದನೆ ಮಾಡೋದು ಮುಖ್ಯನೋ ಹಾಗೆ ಆರೋಗ್ಯ ಸಂಪಾದನೆ ಮಾಡೋದು ಬಹಳ ಮುಖ್ಯ ಆಗಿರುತ್ತೆ. ನಿಮಗೆ ಉತ್ತಮವಾದ ಆರೋಗ್ಯ ಅನ್ನೋದು ಪ್ರಾಪ್ತಿಯಾಗುತ್ತೆ. ಎಲ್ಲಾ ಕಾರ್ಯಗಳಲ್ಲಿ ಜಯ, ಧೈರ್ಯ ಹೆಚ್ಚಾಗುತ್ತೆ, ಸ್ನೇಹಿತರ ಮುಖಾಂತರ ಲಾಭ, ಅವಿವಾಹಿತರಿಗೆ ವಿವಾಹ ಯೋಗ ಉಂಟಾಗುತ್ತೆ. ವಿವಾಹ ಯೋಗ ಅಂದಾಗ ನಾನು ಯಾವಾಗ್ಲೂ ಹೇಳ್ತೀನಿ, ಇಬ್ಬರ ಜಾತಕವನ್ನು ತೋರಿಸಿ, ಇಬ್ಬರಿಗೂ ಕೂಡ ಹೊಂದಾಣಿಕೆ ಆಗುತ್ತಾ ಇಲ್ವೋ ಅನ್ನೋದು ನೋಡ್ಬೇಕು. ವಿವಾಹ ಅಂದಿದ ತಕ್ಷಣ ಬರೀ ಹಣ ಒಂದೇ ಅಲ್ಲ ಮುಖ್ಯ. ವರನಿಗೆ ಆಯುಷ್ಯ ಚೆನ್ನಾಗಿದೆಯಾ, ಆರೋಗ್ಯ ಚೆನ್ನಾಗಿದೆಯಾ? ಆಯುಷ್ಯ ಇಲ್ಲ ಅದೇನು ಪ್ರಯೋಜನ? ಮತ್ತೆ ಮರು ವಿವಾಹ ಆಗ್ಬೇಕಾಗತ್ತೆ. ವಧು ನಿಮ್ ಜೊತೆಗೆ ಹೊಂದ್ಕೊಂತಾರ ಇಲ್ವಾ ಅನ್ನೋದು ಜೊತೆಗೆ ನಿಮ್ಮ ತಾಯಿ ತಂದೆಗೂ ಹೊಂದ್ಕೊಂತಾರ ಇಲ್ವಾ ಅನ್ನೋದನ್ನು ಕೂಡ ಜಾತಕದಲ್ಲಿ ನೋಡ್ಬೇಕಾಗತ್ತೆ. ಶಾಂತಿ ಪ್ರಾಪ್ತಿಯಾಗತ್ತೆ, ನಿಮಗೆ ಜಯವನ್ನ ಪ್ರಾಪ್ತಿ ಪಡ್ಕೊಂತೀರಿ, ಸಹೋದರ ಸಹೋದರಿಯಿಂದ ಲಾಭ ಆಗುತ್ತೆ, ವ್ಯಾಜ್ಯಗಳಲ್ಲೂ ನಿಮಗೆ ಅನುಕೂಲ ಆಗುತ್ತೆ, ಕಲಹಗಳಲ್ಲೂ ಕೂಡ ಜಯ ಆಗುತ್ತೆ. ನೋಡಿ, ಈ ರೀತಿ ಶುಭ ಫಲಗಳನ್ನ ಕುಜ 26ನೇ ತಾರೀಕು ಆಗಸ್ಟ್ 2024 ನಂತರ ಶುಭ ನಿಮಗೆ ಕುಜ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಈ ಮಂಗಳ ಗ್ರಹ ಇವೆಲ್ಲ ಶುಭ ಫಲಗಳನ್ನ ಈ ತಿಂಗಳು ಕೊನೆಯ ಭಾಗದಲ್ಲಿ ಕಟಕ ರಾಶಿಯವರಿಗೆ, ಸಿಂಹ ರಾಶಿಯವರಿಗೆ ಸಾರಿ ಫಲಗಳನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡ್ತಾರೆ. 16/8/2024 ನಿಮ್ಮ ರಾಶ್ಯಾಧಿಪತಿ ನಿಮ್ಮ ರಾಶಿಯಲ್ಲೇ ಸಂಚಾರ. ಆಮೇಲೆ ಶುಕ್ರ ದ್ವಿತೀಯಾಧಿಪತಿ, ಶುಕ್ರ ದ್ವಿತೀಯ ಸ್ಥಾನದಲ್ಲಿ ನೀಚನಾಗ್ಬಿಡ್ತಾನೆ. ಶುಕ್ರ ನಿಮಗೆ ಮೂರನೇ ಮನೆ ಅಧಿಪತಿ ಮತ್ತು ದಶಮಾಧಿಪತಿ. ದಶಮಾಧಿಪತಿಯಾಗಿ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಶುಕ್ರ ಯಾವ ರೀತಿ ಫಲ ಕೊಡ್ತಾನೆ ಸಿಂಹರಾಶಿಯವರಿಗೆ? ನೀವು ವೃತ್ತಿಯಿಂದ ನಿಮಗೆ ಧನ, ನೀವೇನ ಫೈನಾನ್ಷಿಯಲ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಧನ ಪ್ರಾಪ್ತಿ ಈಸಿಯಾಗುತ್ತೆ. ನಿಮಗೆ ಧನ ಎಲ್ಲಿಂದ ಬರುತ್ತೆ ಈ ತಿಂಗಳು? ನೀವು ಮಾಡುವಂತಹ ವೃತ್ತಿಯಿಂದ ಧನ ಲಾಭ. ವೃತ್ತಿಯ ವಿಚಾರದಲ್ಲಿ ವಿವಾದನೂ ಇರುತ್ತೆ, ಮತ್ತೆ ಧನ ಲಾಭನೂ ಕೂಡ ಆಗುತ್ತೆ. ಗೌರವ, ಸ್ಥಾನಮಾನಗಳು, ರೆಕಗ್ನೈಸೇಷನ್ಸ್ ಎಲ್ಲ ನಿಮಗೆ ಪ್ರಾಪ್ತಿಯಾಗುತ್ತೆ. ಶುಕ್ರ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉತ್ತಮವಾದ ವಸ್ತ್ರಗಳನ್ನ ಧರಿಸ್ತೀರಿ, ರತ್ನ ಮತ್ತು ಆಭರಣಗಳು ಸುಲಭವಾಗಿ ಹರಿದು ಬರುತ್ತೆ. ಕುಟುಂಬ ಸುಖ, ರಾಜವೈಭವ ಅನ್ನೋದು, ಅದಕ್ಕೆ ಸಿಂಹರಾಶಿಗೆ ರಾಜಯೋಗ, ರಾಜವೈಭವ ಅಂತ ಹೇಳಿದ್ದು. ನೀವು ವಿವಾಹ ಆಗಿದ್ದರೆ ನಿಮ್ಮ ಸಂಗಾತಿಯಿಂದ ಪೂರ್ಣ ಸುಖ ಪ್ರಾಪ್ತಿಯಾಗತ್ತೆ. ಕೆಲವರು ಇತರರ ಜೊತೆ ದಾಂಪತ್ಯ ಸುಖವನ್ನ ಯಾವ ತಡೆ ಇಲ್ಲದೆ ಅನುಭವಿಸ್ತೀರಿ. ಉನ್ನತ ಸ್ಥಾನಕ್ಕೆ ನಿಮಗೆ ಪ್ರಮೋಷನ್ ಸಿಗುವಂಥದ್ದು, ಸಂಗೀತದಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು, ಶತ್ರುಗಳನ್ನ ನಿರ್ಮೂಲನೆ ಮಾಡುವಂಥದ್ದು, ಮಾತನಾಡುವ ಸಾಮರ್ಥ್ಯ ಕೂಡ ಹೆಚ್ಚಾಗುತ್ತೆ, ಗೃಹ ಸೌಖ್ಯ ಪ್ರಾಪ್ತಿಯಾಗುತ್ತೆ. ಉದ್ಯೋಗ ಇಲ್ಲದೆ ಇರೋರಿಗೆ ಉದ್ಯೋಗನೂ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ಉದ್ಯೋಗ ಪ್ರಾಪ್ತಿಯಾದಾಗ ತಾನೇ ಉದ್ಯೋಗದಿಂದ ನಿಮಗೆ ಲಾಭ ಪ್ರಾಪ್ತಿಯಾಗೋದು ಅಥವಾ ಹಣ ಬರುವಂಥದ್ದು. ಹೀಗೆ ಉದ್ಯೋಗ ಕೂಡ ಇಲ್ಲದೆ ಇರೋರಿಗೆ, ಸಿಂಹರಾಶಿಯವರಿಗೆ ಉದ್ಯೋಗ ಕೂಡ ಪ್ರಾಪ್ತಿಯಾಗೋದಕ್ಕೆ ಶುಕ್ರ ಸಹಾಯ ಮಾಡ್ತಾನೆ. ಅದಕ್ಕೆ ನಾನು ಹೇಳಿದ್ದು ರಾಜವೈಭವ, ರಾಜಯೋಗ. ನೋಡಿ, ಮಂಗಳನೂ ಕೂಡ ಶುಭ ಫಲ ಕೊಟ್ಟ, ಶುಕ್ರನೂ ಕೂಡ ಶುಭ ಫಲ ಕೊಟ್ಟ. ಆದ್ರೆ ಮಂಗಳ ನಿಮಗೆ ಶುಭ ಫಲ ಕೊಡ್ಬೇಕಾದ್ರೆ ಈ ತಿಂಗಳು 26 ಆಗಸ್ಟ್ 2028ವರೆಗೂ, 24ವರೆಗೂ, 26/8/2024ವರೆಗೂ ನೀವು ವೇಟ್ ಮಾಡಬೇಕು. ಆಮೇಲೆ ಮಂಗಳನು ಕೂಡ ನಿಮಗೆ ಶುಭ ಫಲ ಕೊಡ್ತಾನೆ. ಹಾಗಾದ್ರೆ ಬುಧ ವ್ಯಯಸ್ಥಾನದಲ್ಲಿ ಯಾವಾಗಲೂ ಕೂಡ ಶುಭ ಫಲ ಕೊಡಲ್ಲ. ಆದ್ರೆ ಕರ್ಕಾಟಕ ರಾಶಿಯಲ್ಲಿ 22 ಆಗಸ್ಟ್ 2024 ವಕ್ರಿಯಾಗ್ಬಿಡ್ತಾನೆ. ಬುಧ ವಕ್ರಿಯಾದಾಗ 12ನೇ ಮನೆಯಲ್ಲಿದ್ರೂ ಕೂಡ 11ನೇ ಮನೆಯನ್ನ ನೋಡ್ತಾನೆ. ಅಂದ್ರೆ ದ್ವಿತೀಯಾಧಿಪತಿ ಧನಾಧಿಪತಿ ಬುಧ 12ನೇ ಮನೆ ಫಲ ಕೊಡದೆ ದ್ವಿತೀಯ ಭಾವದ ಫಲವನ್ನು ಕೊಡೋದ್ರಿಂದ ನಿಮಗೆ ಬುಧನಿಂದ ಧನ, ಆರೋಗ್ಯ, ಅಭಿವೃದ್ಧಿಯಲ್ಲಿ ಲಾಭ, ಕುಟುಂಬ ಜೀವನದಲ್ಲಿ ಸಂತೋಷ, ನಾಯಕತ್ವ ಗುಣ. ಯಾರು ಲೀಡರ್ ಅಂತ ಅನ್ಸ್ಕೊಂತಾರೆ, ಎಲ್ಲರನ್ನು ಒಟ್ಟುಗೂಡಿಸಿ ಗುಂಪುಗಳನ್ನ ಗೂಡಿಸಿ ಕೆಲಸವನ್ನ ತೆಗೆಯುವಂಥವ್ರಿಗೆ ನಾಯಕ ಅಂತಾರೆ. ಇನ್ನೂ ದೊಡ್ಡ ನಾಯಕ ಯಾರಾಗ್ತಾರೆ? ಅವರು ಜೀವಂತವಾಗಿದ್ದಾಗ ಯಾವ ಕಂಪನಿ ನಡ್ಸ್ಕೊಂಡು ಹೋಗ್ತಾ ಇತ್ತೋ ತುಂಬಾ ಚೆನ್ನಾಗಿ ನಡೀತಾ ಇದೆ ನಾನು ಇರೋವರೆಗೂ ಅನ್ನೋದು ದೊಡ್ಡದಲ್ಲ, ನಾನು ಹೋದ ಮೇಲೂ ಕೂಡ ಆ ಕಂಪನಿ ತುಂಬಾ ಚೆನ್ನಾಗಿ ನಡ್ಕೊಂಡು ಹೋಗ್ತಿದೆ ಅನ್ನುವಂಥವ್ರು ಅವರು ಇನ್ನೂ ಅತಿ ದೊಡ್ಡ ನಾಯಕರಾಗ್ತಾರೆ. ಮಾತಿನಿಂದ ಅಧಿಕಾರ, ಆಹ್ಲಾದಕರ ಮಾತಿನಿಂದ ಅಧಿಕಾರ, ಅನುಕೂಲಗಳು ಆಗತ್ತೆ ಸಿಂಹರಾಶಿ ಜಾತಕರಿಗೆ. ಶುಕ್ರನಿಂದ ಬುಧನಿಂದ ಕೂಡ ಇವೆಲ್ಲ ಶುಭ ಫಲಗಳು. ಮೂರು ಗ್ರಹಗಳು ಮಂಗಳ, ಬುಧ ಮತ್ತೆ ಶುಕ್ರ, ಈ ಮೂರು ಗ್ರಹಗಳು ಕೂಡ ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಸೂರ್ಯ ಏನ್ ಮಾಡ್ತಾನೆ? ಸೂರ್ಯ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ಸಿಂಹ ರಾಶಿಯಾಧಿಪತಿ ನಿಮ್ಮ ರಾಶಿಗೆ ಬಂದಾಗ ಆರೋಗ್ಯ ಕೊಡ್ಬೇಕಲ್ವಾ ಅಂತ ನಾವು ಅಂದ್ಕೊಂತೀವಿ. ಆದರೂ ಕೂಡ ಕೆಲವರಿಗೆ ಕಣ್ಣು ಸಂಬಂಧಿ ವ್ಯಾಧಿಗಳಾಗ್ಬೋದು, ನಿಶಕ್ತಿ ಉಂಟಾಗ್ಬೋದು, ಮುಖದಲ್ಲಿ ಏನಾದರೂ ವ್ಯಾಧಿಗಳು, ಸ್ಕಿನ್ ಅಲರ್ಜೀಸ್, ಮುಖದ ಮೇಲೆ ಏನಾದರೂ ಒಂದು ನೋಡಕ್ಕಾಗದೇ ಇರುವಂತಹ ಗುರುತುಗಳು, ಈ ತರ ತೊಂದರೆಗಳಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಪಿತ್ರಾರ್ಜಿತ ಆಸ್ತಿಗಳಲ್ಲಿ ವ್ಯಾಜ್ಯಗಳಾಗುವ ಸಾಧ್ಯತೆಗಳು ಕೂಡ ಇದೆ. ಹೃದಯ ಸಂಬಂಧ ವ್ಯಾಧಿಗಳು ಉಂಟಾಗುವ ಸಾಧ್ಯತೆಗಳಿದೆ. ರಕ್ತದೊತ್ತಡ ಸಂಬಂಧ ವ್ಯಾಧಿಗಳು, ಕೆಮ್ಮು, ನೆಗಡಿ, ಬಾಯಾರಿಕೆ ಆಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಅದಕ್ಕೆ ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಕೊಡ್ತಾ ಓಂ ಪರಮಾತ್ಮನೇ ನಮಃ ಅನ್ನುವಂಥ ಮಂತ್ರ, ಶಿವನನ್ನ ಆರೋಗ್ಯವನ್ನು ಕೊಡು ಅಂತ ಹೇಳಿ ಪರಮಾತ್ಮನನ್ನ ಈ ಮಂತ್ರದಿಂದ ಜಪ ಮಾಡಿ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನ ಈ ತಿಂಗಳು ನೀವು ಮಾಡಿಸಿದ್ರೆ ಸಿಂಹರಾಶಿಯವರಿಗೆ ಒಳ್ಳೇದಾಗತ್ತೆ ಅನ್ನುವಂಥ ವಿಚಾರ. ವಿದ್ಯಾರ್ಥಿಗಳು ಕೂಡ ವಿದ್ಯಾಭ್ಯಾಸದಲ್ಲಿ ಸಫಲತೆಯನ್ನ ಸಿಂಹರಾಶಿಯವರು ಹೊಂದುತ್ತೀರಿ. ನಿಮಗೆ ಪಂಚಮಾಧಿಪತಿ ಗುರು ದಶಮ ಸ್ಥಾನದಲ್ಲಿರೋದ್ರಿಂದ ಮಕ್ಕಳಿಂದ ನಿಮಗೆ ಗೌರವ, ಸ್ಥಾನಮಾನ ಪ್ರಾಪ್ತಿಯಾಗುವ ಸಾಧ್ಯತೆಗಳು. ಇನ್ನು ಆರನೇ ಮನೆ ಅಧಿಪತಿ ಮತ್ತು ಏಳನೇ ಮನೆ ಅಧಿಪತಿಯಾದಂತಹ ಶನಿ ನೇರವಾಗಿ ಸೂರ್ಯನನ್ನು ನೋಡೋದ್ರಿಂದ 16/8/2024 ನಿಮಗೂ ಮತ್ತು ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ತುಂಬ ತೊಂದರೆಗಳು, ಅನಾನುಕೂಲಗಳು ಕೂಡ ಆಗುವ ಸಾಧ್ಯತೆ. ಅಥವಾ ನೀವು ವಿವಾಹ ಆಗಿದ್ದರೆ ನೀವು ಮತ್ತು ನಿಮ್ಮ ಪತ್ನಿ, ಅಥವಾ ನೀವು ಸ್ತ್ರೀ ಜಾತಕರಾಗಿದ್ದರೆ ನೀವು ಮತ್ತು ನಿಮ್ಮ ಪತ್ನಿಯ ಜೊತೆ ವಾದ ವಿವಾದಗಳು ಹೆಚ್ಚಾಗ್ಬೋದು. ನಾನೆಚ್ಚು ನೀನೆಚ್ಚು ಅನ್ನುವಂಥದ್ದು, ಈ ಥರ ಏನಾದರೂ ಒಂದು ಸಮಸ್ಯೆಗಳು ಕೂಡ ಉಂಟಾಗುವ ಸಾಧ್ಯತೆ ಇದೆ. ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡೋರು ಆಗಸ್ಟ್ ತಿಂಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಸಂಸಾರದಲ್ಲಿ ವಿವಾಹ ಆಗಿರೋರು ಕೂಡ ಸಂಗಾತಿಯ ಜೊತೆ ಜಾಸ್ತಿ ಹೆಚ್ಚು ಮಾತಾಡೋದ್ರಿಂದ ಇನ್ನೂ ಅದು ಹೆಚ್ಚು ವಿವಾದಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಇನ್ನು ಭಾಗ್ಯಾಧಿಪತಿ ಲಾಭಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ತೀರ್ಥಕ್ಷೇತ್ರಗಳ ದರ್ಶನ ಮಾಡೋದ್ರಿಂದ ನಿಮಗೆ ಲಾಭ, ದೇವರ ದರ್ಶನ ಮಾಡೋದ್ರಿಂದ ಲಾಭ, ನಿಮ್ಮ ಗುರುಗಳಿಂದ ನಿಮಗೆ ಲಾಭ, ಅನುಕೂಲಗಳಾಗತ್ತೆ. ಅವರ ಮಾರ್ಗದರ್ಶನತೆ ನೀವು ನಡೆದಷ್ಟು ನಿಮಗೆ ಲಾಭ ಆಗುತ್ತೆ. ಇನ್ನು ವಿದ್ಯಾರ್ಥಿಗಳು ನಿಮ್ಮ ಟೀಚರ್ಸ್, ಗುರು ಹಿರಿಯರು ನಿಮ್ಮನ್ನ ಗುರುತಿಸ್ತಾರೆ. ಗ್ರೇಸ್ ಮಾರ್ಕ್ಸ್ ತುಂಬಾ ಜಾಸ್ತಿ ಕೊಟ್ಟು ಅತಿ ಹೆಚ್ಚು ಅಂಕಗಳನ್ನ ಗಳಿಸೋದಕ್ಕೆ ನಿಮಗೆ ಸಾಧ್ಯ ಆಗುವ ಸಾಧ್ಯತೆ ಇದೆ. ಆದರೆ ಈ ತಿಂಗಳಲ್ಲಿ ಸಿಂಹರಾಶಿಯವರು ತೀರ್ಥಕ್ಷೇತ್ರ ದರ್ಶನ ಮಾಡೋದು ಕೂಡ ತುಂಬಾ ಅನುಕೂಲವನ್ನ ನಿಮಗೆ ತೋರಿಸ್ತಾ ಇದೆ. ಹಾಗಾದ್ರೆ ಸಿಂಹರಾಶಿಯವರಿಗೆ ಆಗಸ್ಟ್ 2024ರ ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ಪ್ರಿಯ ವೀಕ್ಷಕರೇ, ಶುಕ್ರ ನೀಚ ಆಗ್ಬಿಡ್ತಾನೆ. ಶುಕ್ರ ಕೇತು ಜೊತೆಗೆ ಸಂಬಂಧದಲ್ಲಿದ್ದಾನೆ. ಅದಕ್ಕೆ ನೀವೇನ್ ಮಾಡ್ಬೇಕು? ಸ್ತ್ರೀಯರನ್ನ ಗೌರವಿಸೋದನ್ನ ಮರಿಬಾರ್ದು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಃ ಅಂತ ಹೇಳ್ತೀವಿ. ಎಲ್ಲಿ ಸ್ತ್ರೀಯರನ್ನ ಗೌರವಿಸ್ತೀವಿ, ಪೂಜಿಸ್ತೀವಿ, ಅಲ್ಲಿ ದೇವತೆಗಳು ವಾಸ ಮಾಡ್ತಾರೆ. ಅದು ನಮ್ಮ ಸಂಸ್ಕೃತಿ, ನಮ್ಮ ಅನಾದಿ ಸಂಸ್ಕೃತಿಯಾಗಿದೆ. ನಮ್ಮ ಸನಾತನ ಧರ್ಮ ಹೇಳುತ್ತೆ. ಅದಕ್ಕೆ ಅದನ್ನ ನೀವು ಮಾಡೋದನ್ನ, ನಮ್ಮ ಧರ್ಮವನ್ನ, ಧರ್ಮೋ ರಕ್ಷತಿ ರಕ್ಷತಃ, ಧರ್ಮವನ್ನ ನಾವು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡುತ್ತೆ ಅನ್ನುವಂಥ ವಿಚಾರ. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಮಂಗಳಂ ಭವಂತು, ಸರ್ವೇಷಾಂ ಪೂರ್ಣಂ ಭವತು. ಓಂ ಶಾಂತಿ ಶಾಂತಿ ಶಾಂತಿ.
ನಿಮಗೆಲ್ಲ ಶಾಂತಿ ಸಿಕ್ಕಿ ನಿಮಗೆಲ್ಲ ಅನುಕೂಲ ಆಗಲಿ, ಸೌಖ್ಯ, ಸಂತೋಷ, ನಿಮ್ಮ ಜೀವನ ಸಾರ್ಥಕತೆ ಆಗಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಮತ್ತೆ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್ ಶೇರ್ ಮಾಡೋದನ್ನ ಮರಿಬೇಡಿ.